ಮತ್ತು ಒಂದು ಕಾಲದಲ್ಲಿ ಒಂದು ಸಣ್ಣ ಹಳ್ಳಿಯಲ್ಲಿ ನಂದಿನಿ ಮತ್ತು ಶ್ರುತಿ ಎಂಬ ಇಬ್ಬರು ಸಹೋದರಿಯರು ಇದ್ದರು. ನಂದಿನಿ ದೊಡ್ಡ ಸಹೋದರಿ, ಶ್ರುತಿ ಚಿಕ್ಕ ಸಹೋದರಿ. ಇಬ್ಬರು ಸಹೋದರಿಯರು ಬಹಳ ಹತ್ತಿರವಾಗಿದ್ದರು. ಅವರು ದಿನವೂ ಆಟವಾಡುತ್ತಿದ್ದರು, ಓದುತ್ತಿದ್ದರು ಮತ್ತು ಒಟ್ಟಾಗಿ ಸಮಯ ಕಳೆಯುತ್ತಿದ್ದರು. ಒಂದು ದಿನ ನಂದಿನಿ ಶಾಲೆಗೆ ಹೋಗುವಾಗ ಶ್ರುತಿ ತನ್ನ ಸಹೋದರಿಯ ಹಿಂಬಾಲಿಸುತ್ತಿದ್ದಳು. ನಂದಿನಿ ತನ್ನ ಸಹೋದರಿಯ ಮೇಲೆ ಕೋಪಗೊಂಡು, "ನೀನು ಏಕೆ ನನ್ನ ಹಿಂಬಾಲಿಸುತ್ತೀಯ?" ಎಂದು ಕೇಳಿದಳು.
ಶ್ರುತಿ ಕಣ್ಣೀರು ಹಾಕಿ, ನಾನು ನಿನ್ನನ್ನು ಕಳೆದುಕೊಳ್ಳಲು ಬಯಸುತ್ತಿಲ್ಲ ಎಂದು ಉತ್ತರಿಸಿತು.
ಸಹೋದರಿಯ ಭಾವನೆಗಳನ್ನು ಅರ್ಥಮಾಡಿಕೊಂಡು, "ನಾನು ಕ್ಷಮಿಸುತ್ತೇನೆ, ಶ್ರುತಿ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ" ಎಂದು ಹೇಳಿದಳು. ನಂತರ ಅವರು ಒಟ್ಟಾಗಿ ಆಟವಾಡಲು ಹೊರಟರು. ಅಂದಿನಿಂದ ನಂದಿನಿ
ಅಂದಿನಿಂದ ನಂದಿನಿ ಮತ್ತು ಶ್ರುತಿ ತಮ್ಮ ನಡುವಿನ ಸಂಬಂಧವನ್ನು ಇನ್ನಷ್ಟು ಬಲಪಡಿಸಿದರು. ಅವರು ಪರಸ್ಪರ ಬೆಂಬಲಿಸುತ್ತಿದ್ದರು, ಒಬ್ಬರೊಬ್ಬರು ಬಲವಾಗಿ ನಿಲ್ಲಲು ಸಹಾಯ ಮಾಡುತ್ತಿದ್ದರು. ಸಹೋದರಿಯರ ಪ್ರೀತಿಯು ಯಾವಾಗಲೂ ಅವರ ಜೀವನದಲ್ಲಿ ಬೆಳಕು ಹರಿಯಿತು. ಈ ಕಥೆ ನಮಗೆ ಸಹೋದರಿಯರ ಪ್ರೀತಿಯ ಮಹತ್ವವನ್ನು ತೋರಿಸುತ್ತದೆ. ಸಹೋದರಿಯರು ಯಾವಾಗಲೂ ಒಬ್ಬರೊಬ್ಬರಿಗೆ ಬೆಂಬಲ ನೀಡಬೇಕು ಮತ್ತು ಪರಸ್ಪರ ಪ್ರೀತಿಯೊಂದಿಗೆ ಬದುಕಬೇಕು.